ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ನಾವು ಈ ನವರಾತ್ರಿಯ ಮೂರನೇ ದಿನ ಪೂಜಿಸುವಂಥ ಈ ಚಂದ್ರಘಂಟಾ ದೇವಿಯ ಒಂದು ಏನಪ್ಪ ಅಂತಂದ್ರೆ ಅವರಿಗೆ ಸಂಬಂಧಪಟ್ಟಂಥ ದಂತಕತೆ. ಅಂದ್ರೆ ಈ ಚಂದ್ರಘಂಟಾ ದೇವಿ ಅಂತ ಹೆಸರು ಯಾಕೆ ಬಂತು, ಈ ಒಂದು ವಿಶೇಷವಾಗಿ ಈ ಮಾಹಿತಿಯನ್ನು ತಿಳ್ಕೊಂಡು ಆ ಚಂದ್ರಘಂಟಾ ದೇವಿಗೆ ಸಂಬಂಧಪಟ್ಟಂಥ ಮಂತ್ರವನ್ನು ನೋಡ್ಕೊಂಡು ಬರೋಣ. ಮತ್ತು ಚಂದ್ರಘಂಟಾ ದೇವಿ ವಾಹನ ಯಾವುದು, ಚಂದ್ರಘಂಟಾ ದೇವಿಯ ಒಂದು ವಿಶೇಷವಾದ ಕಥೆಯನ್ನು ನೋಡ್ಕೊಂಡು ಬರೋಣ. ಈ ಚಂದ್ರಘಂಟಾ ದೇವಿಯ ದಂತಕಥೆ ಏನಪ್ಪ ಅಂತಂದ್ರೆ, ಶಿವಪುರಾಣಗಳ ಪ್ರಕಾರ ಚಂದ್ರಘಂಟ ಚಂದ್ರಶೇಖರನ ರೂಪದಲ್ಲಿ ಶಿವನ ಶಕ್ತಿ, ಶಿವನ ಪ್ರತಿಯೊಂದು ಅಂಶವೂ ಶಕ್ತಿಯಿಂದ ಕೂಡಿದ್ದೆ. ಆದ್ದರಿಂದ ಅರ್ಧನಾರೀಶ್ವರಿಯ ಪ್ರತಿರೂಪವೇ ಈ ಒಂದು ಚಂದ್ರಘಂಟಾ ದೇವಿ ಅಂತ ಹೇಳ್ಬೋದು. ಹಲವು ವರ್ಷಗಳ ಕಾಲ ತಪಸ್ಸಿನ ನಂತರ ಪಾರ್ವತಿಯು ಶಿವನನ್ನು ವಿವಾಹವಾದಳು. ಮದುವೆಯ ನಂತರ ಪ್ರತಿ ಮಹಿಳೆಗೆ ಹೊಸ ಜೀವನ ಪ್ರಾರಂಭವಾಗ್ತಿರುವ ಹಾಗೆ ಈ ಪಾರ್ವತಿ ದೇವಿಗೂ ತನ್ನ ಮನೆಯಲ್ಲಿ ಮದುವೆಯ ನಂತರ ವಿಶೇಷವಾದ ಒಂದು ಜೀವನ ಪ್ರಾರಂಭವಾಯಿತು. ಅದಾದ ನಂತರ ಮೊಟ್ಟ ಮೊದಲು ಪಾರ್ವತಿ ತನ್ನ ಮನೆಯಲ್ಲಿ ಶಿವನನ್ನು ಭೇಟಿಯಾದಾಗ ಆಕೆ ತುಂಬ ಹೃದಯದಿಂದ ಸ್ವಾಗತಿಸಿಕೊಂಡರು. ಅವಳು ಶಿವನ ಗುಹೆಯಲ್ಲಿರುವ ಪ್ರವೇಶಿಸಿದಳು. ಅಂದ್ರೆ ಪರಮೇಶ್ವರನ ಗುಹೆಯೊಳಗೆ ಪ್ರವೇಶಿಸಿದಾಗ ಆ ಗುಹೆಯ ತುಂಬ ಕಸದ ರಾಶಿ ಬಿದ್ದಿತ್ತಂತ ಹೇಳ್ಬೋದು. ಆ ರಾಶಿಯನ್ನೆಲ್ಲ ಆ ಒಂದು ಮದುಮಗಳ ರೂಪದಲ್ಲಿ ಬಂದಂಥ ಆ ಪಾರ್ವತಿ ದೇವಿ ಎಲ್ಲವನ್ನ ಮದುವೆ ಉಡುಪಿನಲ್ಲಿದ್ದೇ ಪೊರಕೆಯನ್ನು ಹಿಡಿದು ಗುಹೆಯನ್ನು ಸ್ವಚ್ಛ ಮಾಡ್ಕೋತಾಳೆ. ನಂತರ ಹಲವು ದಿನಗಳು ಸ್ವಚ್ಛ ಮಾಡ್ಕೊಂಡು ಹಾಗೆ ಜೀವನ ನಡೀತಾ ಹೋಯಿತು. ಹಲವು ದಿನಗಳ ಕಳೆದವು ಮತ್ತು ಪಾರ್ವತಿ ಹೊಸ ಹೊಸ ಮನೆಯಲ್ಲಿ ಹೊಸ ಜನರೊಂದಿಗೆ ನೆಲೆಸ್ತಾಳೆ. ಇಷ್ಟೆಲ್ಲ ಆಗುತ್ತಿರುವಾಗ ತಾರಕಾಸುರ ಎಂಬ ಹೊಸ ರಾಕ್ಷಸನು ವಿಶ್ವದಲ್ಲಿ ಬೇರೂರುತ್ತಾನೆ. ತಾರಕಾಸುರನ ಶಿವನ ಕುಟುಂಬದ ಮೇಲೆ ಕೆಟ್ಟ ಕಂಗಣ್ಣನ್ನು ಬೀರಿರ್ತಾನೆ. ತನ್ನ ಸಾವಿಗೆ ಅವಳ ನಿಜವಾದ ಕಾರಣವನ್ನು ಕತ್ತರಿಸಲು ಅವನು ಪಾರ್ವತಿಯನ್ನು ಕೆಟ್ಟದಾಗಿ ನೋಡುತ್ತಿರ್ತಾನೆ. ಅವರು ಶಿವ ಮತ್ತು ಪಾರ್ವತಿಯರ ಜೈವಿಕ ಪುತ್ರನಿಂದ ಮಾತ್ರ ಕೊಲ್ಲಲ್ಪಡುವುದಾಗಿ ಅವನು ವರವನ್ನು ಹೊಂದಿರ್ತಾನೆ. ಹಾಗಾಗಿ ಪಾರ್ವತಿ ಮತ್ತು ಶಿವನ ಜೀವನದಲ್ಲಿ ರಾಕ್ಷಸರನ್ನು ಸೃಷ್ಟಿಸಲು ಅವನು ಜತಕಾಸುರ ಎಂಬ ರಾಕ್ಷಸರನ್ನು ನಿಯೋಜಿಸಿದನು. ಜತಕಾಸುರನು ದುಷ್ಟ ಭಾವಲಿ ರಾಕ್ಷಸ ಅಥವಾ ಅವನ ಸೈನ್ಯವು ಪಾರ್ವತಿ ಮೇಲೆ ಆಕ್ರಮಣ ಮಾಡಲು ಬಂದಿತ್ತು. ಇದನ್ನೆಲ್ಲ ಅರಿತ ಪಾರ್ವತಿ ದೇವಿ ತನ್ನ ದೈನಂದಿನ ಕೆಲಸದಲ್ಲಿ ನಿರತಳಾಗಿದ್ದಳು. ಆ ಒಂದು ಸಮಯದೊಳಗೆ ಶಿವನು ದೊಡ್ಡ ಒಂದು ತಪವನ್ನು ಮಾಡುತ್ತಿದ್ದನು. ಪಾರ್ವತಿಯು ಕೈಲಾಸದಲ್ಲಿ ತನ್ನ ನಿತ್ಯ ದೈನಂದಿನ ಕಾರ್ಯಗಳಲ್ಲಿ ಕೆಲಸಗಳಲ್ಲಿ ನಿರತಳಾಗಿದ್ದಳು. ಈ ಒಂದು ಸಂದರ್ಭವನ್ನು ಬಳಸಿಕೊಂಡಂಥ ಜಗತಾಸುರ ಯುದ್ಧವನ್ನು ತನ್ನ ಯುದ್ಧ ಸೈನಿಕರನ್ನು ಕರೆದುಕೊಂಡು ಕೈಲಾಸ ಪರ್ವತದ ಕಡೆಗೆ ಹೊರಡ್ತಾನೆ. ಈ ಜಟಕಾಸುರನ ತನ್ನ ಬಾವಲಿ ಸೇನೆಯ ರೆಕ್ಕೆಗಳನ್ನು ಸಹಾಯದಿಂದ ಆಕಾಶವನ್ನು ಮುಚ್ಚಿದನು. ಒಂದೊಂದಾಗಿ ಎಲ್ಲ ಉಗ್ರ ಮತ್ತು ದುಷ್ಟ ಬಾವಲಿಗಳು ಶಿವಗಣನ ಮೇಲೆ ದಾಳಿ ಮಾಡಿದವು. ಇದರಿಂದ ಪಾರ್ವತಿ ದೇವಿಯು ಭಯಗೊಂಡು ಅಲ್ಲಿಯವರೆಗೆ ಈ ಬಾವಲಿಗಳು ವಿನಾಶವನ್ನು ಸೃಷ್ಟಿ ಹೊಸದಾಗಿ ಅಲಂಕರಿಸಲ್ಪಟ್ಟ ಪಾರ್ವತಿ ಕೈಲಾಸ ಪ್ರದೇಶವನ್ನು ನಾಶ ಮಾಡಲು ಪ್ರಾರಂಭಿಸಿದವು.
ಇದನ್ನೆಲ್ಲವನ್ನು ನೋಡಿದ ಆ ಪಾರ್ವತಿ ದೇವಿಗೆ
ಕೋಪವನ್ನು ಉಂಟು ಮಾಡಿತು. ಅಂದರೆ ಈ ಪಾರ್ವತಿ ದೇವಿಯ ಕೋಪವನ್ನು ಉಂಟು ಮಾಡಿತು. ಆದರೆ ಅವಳು ಭಯಭೀತಳಾದ ಕಾರಣ ಆಕೆನ ಒಂದು ಶಕ್ತಿ, ಸಾಮರ್ಥ್ಯ ಆಕೆಗೆ ಅರಿತಿರಲಿಲ್ಲ. ಪಾರ್ವತಿಯು ನಂದಿಯ ಸಹಾಯವನ್ನು ಪಡೆದುಕೊಂಡು ಆ ಒಂದು ಪರಮೇಶ್ವರನ ಇರುವಂಥ ಸನ್ನಿಧಿಗೆ ಹೋಗಿ
ಆ ಒಂದು ಪರಮೇಶ್ವರನ ತಪಸ್ಸು ಕುಂತ ಜಾಗಕ್ಕೆ ಹೋಗ್ಬೇಕಂತೇಳಿ ವಿಚಾರ ಮಾಡಿ ನಂದಿಯನ್ನು ಹುಡುಕ್ತಾಳ. ನಂದಿ ಎಲ್ಲಿ ಇರುವುದಿಲ್ಲ, ಕಾಣಿಸೋದಿಲ್ಲ.
ಅಂದರೆ ಎಲ್ಲ ದೇವಾನು ದೇವತೆಗಳು ನಿರಂತರವಾಗಿ ಈ ಒಂದು ರಾಕ್ಷಸರಿಂದ ಸೋಲನ್ನು ಅನುಭವಿಸಿರ್ತಾರೆ. ಆ ಕಾರಣಕ್ಕಾಗಿ ಅವರೆಲ್ಲರೂ ಕೂಡಿ ಪಾರ್ವತಿ ಬಳಿ ಹೋದಾಗ ಪಾರ್ವತಿ ತನ್ನ ನಂದಿಯನ್ನು ಹುಡುಕಿಕೊಂಡು ನಂದಿ ಮೇಲೆ ಕೂತು ಪಾರ್ವತಿ ದೇವಿ ಅಳುತ್ತಾ ಶಿವ ಇರುವಂಥ ತಪಸ್ಸು ಮಾಡುತ್ತಿರುವಂಥ ಒಂದು ಸ್ಥಳಕ್ಕೆ ಹೋಗ್ತಾಳೆ. ಅದಾದ ನಂತರ ಅವಳು ಅಸಹಾಯಕಳಾಗಿರ್ತಾಳೆ. ಆ ಒಂದು ಸಮಸ್ಯೆ ಬಗೆಹರಿಸ್ಬೇಕಾದ್ರೆ ಆ ಪರಶಿವನಿಂದ ಆಗತ್ತೆ ಅನ್ನೋ ಒಂದು ಕಾರಣಕ್ಕಾಗಿರ್ತಾಳೆ. ಆದ್ರೆ ಆ ಪರಶಿವ ಆ ಒಂದು ಗಾಢವಾದ ತಪಸ್ಸಿನಲ್ಲಿ ಲೀನವಾಗಿ ಬಿಟ್ಟಿರ್ತಾನೆ. ಹಾಗಾಗಿ ಅವನು ಪಾರ್ವತಿಯವಳ ಆಂತರಿಕ ಶಕ್ತಿಯನ್ನು ಬಗ್ಗೆ ನೆನಪಿಸ್ತಾನೆ ಮತ್ತು ಅವಳು ಸ್ವತಃ ಶಕ್ತಿ ವ್ಯಕ್ತಿಯಾಗಿದ್ದಾಳೆ ಅನ್ನೋದನ್ನು ಅವಳಿಗೆ ಒಂದು ನೆನಪು ಮಾಡ್ತಾನೆ. ಅವಳು ಪ್ರಕೃತಿ ಸೃಷ್ಟಿ ಸ್ಥಿತಿ ಲಯ ಅನ್ನೋದನ್ನು ಆಕೆಗೆ ಅರಿತುಕೊಂಡು ಅಲ್ಲಿಂದ ಬಂದು ಬ್ರಹ್ಮಾಂಡದ ತಾಯಿಯಾಗಿರುವಂಥ ಪರಮೇಶ್ವರಿ ಪಾರ್ವತಿ ದೇವಿ ಈ ಪರಿಸ್ಥಿತಿಯನ್ನು ಹೋರಾಡಲು ಮತ್ತು ನಿಯಂತ್ರಿಸಲು ಆಕೆಗೆ ಸಾಕು ಎಂದು ಅವನು ನೆನಪಿಸಿದನು. ಆದ್ದರಿಂದ ಮಾ ತಾಯಿ ಪಾರ್ವತಿ ದೇವಿ ಜಟಕಾಸುರನ ವಿರುದ್ಧ ಹೋರಾಡಲು ನಿರ್ಧರಿಸಿದಳು. ಪಾರ್ವತಿ ದೇವಿ ಹೊರಗಡೆ ಬಂದಾಗ ಕತ್ತಲೆ ಬಹಳ ಕವಿದಿತ್ತು. ಹೊರಗಡೆ ಹೋದಾಗ ಕತ್ತಲೆ ಕವಿದ್ರಿಂದ ಅವಳು ಒಂದು ಚಂದ್ರದೇವನ ಸಹಾಯವನ್ನು ಕೇಳ್ತಾಳೆ, ಸಹಾಯವನ್ನು ಕೋರ್ತಾಳೆ. ಈ ಕತ್ತಲವನ್ನು ಹೋಗಲಾಡಿಸಲು ಆ ಚಂದ್ರನ ಒಂದು ಬೆಳಕು ಬೇಕಾಗಿತ್ತು. ಹಾಗಾಗಿ ಚಂದ್ರನನ್ನು ಆಕೆ ಸಹಾಯವನ್ನು ಕೇಳ್ತಾಳೆ. ಆಗ ಚಂದ್ರದೇವ ಅಸ್ತು ಅಂದು ಆ ಪಾರ್ವತಿ ದೇವಿಯ ಚಂದ್ರನಿಗೆ ಬೆಂಬಲವನ್ನು ನೀಡಿದ್ದರಿಂದ ಅವಳ ಯುದ್ಧ ಮಾಡಲು ಸಹಾಯವಾಯಿತು. ಆ ಚಂದ್ರದೇವನ ಬೆಳಕಿನಲ್ಲಿ ಪಾರ್ವತಿ ದೇವಿಯು ಯುದ್ಧವನ್ನು ಪ್ರಾರಂಭಿಸ್ತಾಳೆ. ಪಾರ್ವತಿ ದೇವಿ ಚಂದ್ರದೇವನನ್ನು ತಲೆಯ ಮೇಲೆ ಅರ್ಧ ಚಂದ್ರಾಕಾರವಾಗಿ ಧರಿಸಿದಳು. ಪಾರ್ವತಿಗೆ ಬಂದ ಬೆಳಕಿನಲ್ಲಿ ಬಾವಲಿಗಳೊಂದಿಗೆ ಹೋರಾಡುವ ಸೈನ್ಯದ ಅಗತ್ಯವಿದ್ದರಿಂದ ತೋಳಗಳು ಕೂಡ ಆ ಒಂದು ಪಾರ್ವತಿ ದೇವಿಗೆ ದೊಡ್ಡ ತೋಳಗಳ ಗುಂಪೇ ಪಾರ್ವತಿ ದೇವಿಯ ಸಹಾಯಕ್ಕೆ ಬಂತು. ತೋಳಗಳು ಬಾವಲಿಗಳು ಮೇಲೆ ದಾಳಿ ಮಾಡಿದವು ಮತ್ತು ಪಾರ್ವತಿ ಜಟಕಾಸುರನ ವಿರುದ್ಧ ಹೋರಾಡಿದರು. ಸುದೀರ್ಘ ಹೋರಾಟದ ನಂತರ ಪಾರ್ವತಿ ದೇವಿಗೆ ಆಕಾಶದಿಂದಲಿರುವ ಬಾವಲಿಗಳಿಂದ ಶಕ್ತಿ ತುಂಬುತ್ತದೆ ಎಂದು ತಿಳಿಯಿತು. ಹಾಗಾಗಿ ಪಾರ್ವತಿ ರಣರಂಗಕ್ಕೆ ಘಂಟಾವನ್ನು ತಂದು ಜೋರಾಗಿ ಮೊಳಗಿಸಿದಳು. ಆದ್ದರಿಂದ ಬಾವಲಿಗಳು ಹಾರಿ ಹೋದವು. ತೋಳಗಳಲ್ಲಿ ಒಂದು ಜಟಕಾಸುರನ ಮೇಲೆ ಹಾರಿತು. ಅದನ್ನು ನೆಲಸಮವಾದಾಗ ಗುಡುಗಿದನು. ಆಗ ಪಾರ್ವತಿಯು ಅವನ ತಲೆಯನ್ನು ಗಂಟೆಯಿಂದ ಹೊಡೆದಳು. ಈ ಒಂದು ರೀತಿ ಯುದ್ಧದ ಕೊನೆಯ ಅವನನ್ನು ಕೊಲ್ಲಲು ಅವನಿಗೆ ಎದೆಗೆ ಹಾಕಿದಳು. ಇದೇ ತೆರನಾಗಿ ಪಾರ್ವತಿ ದೇವಿ ಚಾಕುವನ್ನು ತಗೊಂಡು ಆ ಜಟ್ಕಾಸುರನ ಎದೆಗೆ ಹಾಕಿದಾಗ ಆ ಒಂದು ಜಟ್ಕಾಸುರ ಮರಣ ಹೊಂತಾನ. ಪಾರ್ವತಿ ಈ ಭಯಂಕರ ರೂಪ, ಒಂದು ಕೈಯಲ್ಲಿ ಚಾಕು, ಮತ್ತೊಂದು ಕೈಯಲ್ಲಿ ಗಂಟ, ತಲೆ ಮೇಲೆ ಚಂದ್ರ ಮತ್ತು ತೋಳಗಳ ಮೇಲೆ ಕುಳಿತಿರುವ ಬ್ರಹ್ಮದೇವನಿಂದ ಚಂದ್ರಘಂಟಾದೇವಿ ಅಂತ ಹೇಳಿ ಒಂದು ಹೆಸರು ಬಂತಂತ ಹೇಳ್ಬೋದು. ಈ ಯುದ್ಧವು ಯಾವುದೇ ಯುದ್ಧ ಮತ್ತು ಅಡೆತಡೆಗಳನ್ನು, ಭಯವನ್ನು ಜಯಿಸಲು ಯಾರಿಗಾದರೂ ಧೈರ್ಯವನ್ನು ನೀಡುತ್ತದೆ ಎಂದು ನಂತರ ಶಿವನು ಪಾರ್ವತಿಗೆ ಹೇಳಿದನು. ಇದೇ ತೆರನಾಗಿ ನಾವು ಮೂರನೇ ದಿನ ಈ ಒಂದು ಚಂದ್ರಘಂಟಾದೇವಿಯನ್ನು ಪೂಜೆ ಮಾಡಿದ್ರಪ್ಪ ಅಂತಂದ್ರೆ ನಮಗೂ ಶಕ್ತಿ, ಸ್ಥಿತಿ, ಲಯ, ಧೈರ್ಯ ಕೂಡ ಆ ತಾಯಿಯಿಂದ ನಮಗೆ ಎಲ್ಲ ರೀತಿಯಿಂದ ಬರ್ತೈತಿ. ಪುರುಷನಿಲ್ಲದೆ ದುರ್ಬಲ ಮಹಿಳೆ ಅನ್ನೋದನ್ನು ಅದು ಬಿಟ್ಟು ಹಾಕಿಸ್ತೈತಿ. ಎಲ್ಲರೂ ನಾವು ವಿಶೇಷವಾಗಿ ಶಕ್ತಿವಂತರು ಅನ್ನೋದನ್ನು ನಾವು ಅರ್ಥ ಮಾಡ್ಕೋತೀವಿ. ಹಾಗಾಗಿ ವಿಶೇಷವಾಗಿ ಈ ಒಂದು ಚಂದ್ರಘಂಟಾ ದೇವಿಯ ಈ ಒಂದು ಹೇಳಿದಂಥ ಈ ವಿಷಯ ಹೇಳುವಂಥ ಈ ಶ್ಲೋಕ ಅನ್ನೋದು ಐತಲ್ಲ, ಮಂತ್ರ ಐತಿ. ಈ ಮಂತ್ರವನ್ನು ಕೂಡ ನಾವು ಆ ಒಂದು ಪೂಜಾ ಸಮಯದಲ್ಲಿ ಹೇಳಬೇಕು. ಯಾವುದಪ್ಪ ಅಂತಂದ್ರೆ, ಪಿಂಡಜಪ್ರವರಾರೂಢ ಚಂಡಕೋಪಾಸ್ತ್ರ ಕೈರ್ಯುತ ಪ್ರಸಾದಂ ತನುತೆ ಮಹಂ ಚಂದ್ರಘಂಟಾತಿ ವಿಸ್ತೃತ. ಈ ಥರ ಒಂದು ಈ ಚಂದ್ರಘಂಟಾದೇವಿ ದುರ್ಗಾದೇವಿಯ ಮೂರನೇ ಅವತಾರವಾದಂಥ ಈ ಚಂದ್ರಘಂಟಾದೇವಿಯ ಒಂದು ಮಂತ್ರ ಇರ್ತದೆ. ಈ ಪೂಜೆ ಮಾಡುವಂಥ ಸಮಯದೊಳಗೆ ಈ ಒಂದು ತೋಳಗಳ ಮೇಲೆ ಕುಂತಂಥ ಈ ತಾಯಿಯನ್ನು ವಿಶೇಷವಾಗಿ ನಾವು ಪೂಜೆ ಮಾಡಿದರೆ ಎಲ್ಲ ರೀತಿಯಿಂದ ನಾವು ಧೈರ್ಯವಂತರಾಗಿ ಜೀವನ ಬಾಳಬಹುದು ಅಂತ ಹೇಳ್ತಾ, ನಾನು ಹೇಳಿದ ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡೋದಕ್ಕಾಗಿ ಧನ್ಯವಾದಗಳು.